ನಾನು ತಾವರೆಕೆರೆ ಟಿ ನಾಗರಾಜ್ ಅಂತ ತಾಲೂಕು ಕುರುಬರ ಸಂಘದ ನಿರ್ದೇಶಕರಾಗಿದ್ದೀನಿ ಇಲ್ಲಿ. ಈಗ ನಾವು ನಮ್ಮ ಸಂಘದಿಂದ ದಂಡಪಾಳ್ಯ ದಿನ್ನೆಯಲ್ಲಿ ಕನಕ ಜ್ಞಾನ ಕನಕಶ್ರೀ ಎಂಬ ಸ್ಕೂಲಿನ ಭೂಮಿ ಪೂಜೆಯನ್ನು ಹಮ್ಮಿಕೊಂಡಿದ್ದು, ಎಲ್ಲ ಕುಲಬಾಂಧವರು ಹಾಗೂ ಇತರೆ ವರ್ಗದ ಎಲ್ಲ ಜನಾಂಗದವರು ಕಾರ್ಯಕ್ರಮಕ್ಕೆ ಆಗಮಿಸಬೇಕಂತ ಈ ಮೂಲಕ ಪ್ರಾರ್ಥಿಸಿಕೊಳ್ಳುತ್ತೇನೆ. ಈ ಕನಕಭವನ ಕಟ್ಟಿ ಕನಕಭವನದಲ್ಲಿ ಕೂಡ ನಾವು ಎಲ್ಲ ರೀತಿಯಲ್ಲಿ ನಮ್ಮ ಜನಾಂಗಕ್ಕೆ ಅತಿ ಕಡಿಮೆ ಇಲ್ಲದ ಎಂದರೂ ಒಂದು ಮಿನಿಮಮ್ ಆಗಿ ಕೊಡ್ತಾ ಇದ್ದೀರಿ. ಹೊಸಕೋಟೆ ತಾಲೂಕಲ್ಲಿ ಈ ಕನಕಭವನ the rate ಎಲ್ಲೂ ಇಲ್ಲ, ಅಷ್ಟು ಕಡಿಮೆ ಬೆಲೆಗೆ ನಾವು ಕೊಡ್ತಾ ಇದ್ದೀರಿ. ಕನಕಭವನ ಕ್ಲೀನಾಗೂ ಇದೆ, ಎಲ್ಲ ವಿಧದಲ್ಲೂ ಕೂಡ ಶುಚಿಯಾಗಿದೆ. ಈ ಜಾಗವನ್ನು ಸನ್ಮಾನ್ಯ ಬಚ್ಚೇಗೌಡರು ಮಾಡಿಕೊಟ್ರು. ಅದೇ ರೀತಿ ನಮ್ಮ ಎಂಟಿಬಿ ನಾಗರಾಜಣ್ಣವರು ಜ್ಞಾನಪೀಠ ಶಾಲೆ ಕಟ್ಟೋದಕ್ಕೆ 4 ಎಕರೆ ಜಾಗ ಮಾಡಿಕೊಟ್ಟಿದ್ದಾರೆ. ಇವರಿಬ್ಬರಿಗೂ ಈ ಮೂಲಕ ಧನ್ಯವಾದಗಳನ್ನ ಹೇಳ್ತೀನಿ. ಎಲ್ಲ ಜನಾಂಗದವರು ಕುಟುಂಬ ಸಮೇತ ಕಾರ್ಯಕ್ರಮಕ್ಕೆ ಆಗಮಿಸಬೇಕಂತೂ ಈ ಮೂಲಕ ಮನವಿ ಮಾಡ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.